B M T C ಬಸ್ಗಳ ಮೇಲೆ ಬೇಕಾಬಿಟ್ಟಿಯಾಗಿ ಅಡ್ವರ್ಟೈಸ್ಮೆಂಟ್ನ ಕೊಡ್ತಾ ಇದ್ದಾರೆ, ಇದು ತಪ್ಪು ಅಂತಂದ್ಬಿಟ್ಟು ವೀಡಿಯೋ ಮಾಡಿ ಹಾಕಿದಾಗ ಎಷ್ಟೋ ಜನ ನನ್ನ ಮೇಲೆ ಒಂಥರ ಕೋಪದಿಂದ ಮಾತಾಡಿದ್ರಿ, ಬೈದ್ರಿ, ಎಲ್ಲ ಮಾಡಿದ್ರಿ. ಇವನು ಬರೀ K S R T C ಮತ್ತು ಇದನ್ನು ಬಿ ಎಮ್ ಟಿ ಸಿ ಗಾಡಿಗಳನ್ನ ಮಾತ್ರ ಇಟ್ಕೊಂಡಿದ್ದಾನೆ, ಬಸ್ಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತ. ಆ ಬಸ್ಗಳ ಮುಖಾಂತರನೇ ನಾನು ಓಡಾಡಿ ನನ್ನ ಹೆಮ್ಮೆಯ ಬ್ರ್ಯಾಂಡ್ ಆಗಿರ್ತಕ್ಕಂಥ ನಮ್ಮ ಬಸ್ಗಳ ಮೇಲೆ ನಾನು ಯಾಕೆ ಗುರು ಜಿತ್ತ ಸಾಧಿಸಲಿ? ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಮ್ಮ ಜೀವನ ಎಲ್ಲ ನಡ್ಕೊಬಂದಿರೋದೇ ಈ ಒಂದು K S R T C ಬಸ್ಗಳು, ಪ್ರೈವೇಟ್ ಬಸ್ಗಳು ಇದ್ರ ಮೂಲಕನೇ. ನಮ್ಮ ಮನಸ್ಸಲ್ಲಿ ಹೆಂಗಿರುತ್ತೆ ಅಂತಂದರೆ ಅಲ್ಟಿಮೇಟ್ಲಿ ಒಳ್ಳೆ ರೀತಿಲಿ ದುಡಿತು ಅಂತಂದರೆ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಯಾಕೆ ಅಂತಂದರೆ ಅದು ನನ್ನ ರಾಜ್ಯದ ಒಂದು ಬ್ರ್ಯಾಂಡು ಅಂತ ನಾನು ಅಂದ್ಕೊಂಡಿರೋ ಹುಡುಗ. ಒಬ್ಬ ನಾರ್ಮಲ್ ಮಿಡಲ್ ಕ್ಲಾಸ್ ಹುಡುಗ ಆಗಿ ನಾನೇನು ಬೆಂಜು ಬಿ ಎಮ್ ಡಬ್ಲ್ಯೂಲಿ ಹೋಗ್ತಾ ಇರಲಿಲ್ಲ ಕಾಲೇಜ್ಗೆ, ಇದೇ ಬಸ್ಗಳಲ್ಲೇ ಓಡಾಡ್ತಾ ಇದ್ದಿತ್ತು. ನನ್ನ ಉದ್ದೇಶ ಏನು ಅಂತಂದರೆ ಮೈಸೂರು ರಾಜರಿದ್ದಾಗ ಈ ಈ ಏನು K S R T C brand ಇದೆಯಲ್ಲ, ಇದನ್ನು ಸ್ಥಾಪನೆ ಮಾಡ್ತಾರೆ ಪಾಪ ಅವರು. ಆದರೆ ಇವತ್ತು ಅದನ್ನು ನೀವು ನೋಡ್ತಾ ಇರ್ಬೋದು ಎಷ್ಟು ಹದಗೆಡಿಸ್ತಾ ಇದ್ದಾರೆ ಈ ಭ್ರಷ್ಟ ಅಧಿಕಾರಿಗಳು ಸೇರಿಕೊಂಡು ಅಂತ ನೀವೇ ನೋಡ್ತಾ ಇದ್ದೀರಾ. K S R T C T ಬಸ್ಗಳಲ್ಲಿ ಪ್ರತಿಯೊಂದೂ ಕೂಡ ಕುಲ್ಲಾಂಕುಸೆ. ಹೆಂಗೆ ಅಂತಂದರೆ ಆ ಗಾಡಿಗಳದ್ದು ಮೇಂಟೆನೆನ್ಸ್ ಇಲ್ಲ, ಏನಿಲ್ಲ. ಮೊನ್ನೆ ಒಂದು ವಿಡಿಯೋ ನೋಡಿದೆ, ಎಲ್ಲೆಲ್ಲೋ ನಮ್ಮ ಚಾಮರಾಜನಗರ ಸೈಡು ಟೈರು ಬ್ಲಾಸ್ಟ್ ಆಗಿ ಅದರ ಟೈರ್ ಕಿತ್ಕೊಂಡ್ಬಂದು ಆ ಟೈರಲ್ಲೇ ಹಿಂಗೆ ಹೊಡ್ಕೊಂಡು ಹೋಯ್ತಾ ಇದೆ. ಡ್ರೈವರ್ ಕೇಳಿದ್ರೆ ಏ ಏನು ತೊಂದರೆ ಇಲ್ಲ, ಅದೇನೂ ಆಗಲ್ಲ, ಹೋಗುತ್ತೆ ಅಂತ ಹೇಳ್ತಾರಂತೆ. ಆ್ಯಂಡ್ ಇನ್ನೊಂದು, ಎಷ್ಟೋ ಜನ ನಾನು K S R T C bus ಮೇಲೆ ಒಂದು ರೂಪಾಯಿಗೆ ಚಿಲ್ಲರೆ ಕೊಡಲಿಲ್ಲ ಅಂತಂದ್ಬಿಟ್ಟು ಕೇಸ್ ಹಾಕಿದ್ದಕ್ಕೆ ಎಷ್ಟೋ ಜನ ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ. ನೀನು ಪಾಪ ಅಲ್ಲಿ ಕಷ್ಟಪಟ್ಟು ದುಡಿಯೋಂಥ ಕಂಡಕ್ಟ್ರಿಗೆ ಹೊಳೆ ಹೊಟ್ಟೆ ಮೇಲೆ ಹೊಡೆದೆ ಅಂತ. ಆ್ಯಕ್ಚುಲಾಗಿ ನಿಮಗೆ ಗೊತ್ತಾ ವಿಚಾರ, ನಾನು ಕೇಸ್ ಹಾಕಿರೋದು ಯಾವ ಕಂಡಕ್ಟ್ರಿಗೂ ಸಂಬಂಧಪಟ್ಟಿಲ್ಲ, ಯಾವ ಡ್ರೈವರ್ಗೂ ಸಂಬಂಧಪಟ್ಟಿಲ್ಲ. ಡೈರೆಕ್ಟಾಗಿ ನಾನು ಡಿಪಾರ್ಟ್ಮೆಂಟ್ ಮೇಲೇ ಕೇಸ್ ಹಾಕಿದ್ದಿದ್ದು. ಆ ಕೇಸ್ ಫೈಲಾಗಿ ಇವನ್ ಕಾಂಪನ್ಸೇಷನ್ ಕೊಡಬೇಕಾಗಿರೋದನ್ನು ಕೂಡ K S R T C ಡಿಪಾರ್ಟ್ಮೆಂಟೇ ಹೊರತು ಯಾವ ಕಂಡಕ್ಟ್ರು ಅಲ್ಲ, ಯಾವ ಡ್ರೈವರು ಅಲ್ಲ. ಇವನ್ ನನಗೆ ಗೊತ್ತು, ಕಂಪ್ಲೇಂಟ್ ಡ್ರಾಫ್ಟ್ನ ನಾನು ಪ್ರಿಪೇರ್ ಮಾಡಬೇಕಾದ್ರೂ ಕೂಡ ಅಲ್ಲಿ ಚೊಕ್ಕವಾಗಿ ಹೇಳಿದ್ದೀನಿ, ನನಗೆ ಈ ಥರ ಒಂದು ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ರೌಂಡೆಡ್ ಆಫ್ ಅಂತ ಅಮೌಂಟನ್ನು ಹಾಕಿದಾಗ ನಾನು ಹೋಗಿ ಅವ್ರನ್ನ ಕೇಳ್ತೀನಿ. ಪಾಪ ಅವ್ರಿಗೆ ಕಂಡಕ್ಟರ್ ಅವ್ರಿಗೆ ಅದ್ರ ಬಗ್ಗೆ ಜ್ಞಾನನೇ ಇರಲ್ಲ, ಅಂದರೆ ಅವ್ರಿಗೆ ತಕ್ಕದಂಥ ಒಂದು ಟ್ರೈನಿಂಗೇ ಕೊಟ್ಟಿರಲ್ಲ, ಬದಲಾಗಿ ಅವ್ರಿಗೆ ಅದನ್ನು ವಿಮೆಗೆ ಸೇರಿಸಿದ್ದೀವಿ ಅಂತ ಹೇಳಿ ಕಳಿಸಿದ್ದಾರೆ ಡಿಪೋದವರಿಂದ ಅಂತ ಹೇಳಿದ್ದೀನಿ. ಯಾಕೆಂದರೆ ನನಗೂ ಗೊತ್ತು ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಕ್ಕಂಥ ಡ್ರೈವರು ಕಂಡಕ್ಟರ್ಗಳ ಕಷ್ಟ ಎಷ್ಟು ಅಂತ. ಈವನ್ ಎಷ್ಟೋ ಐರಾವತ ಬಸ್ಗಳಲ್ಲಿ ನಾನು ಈಗಲೂ ಓಡಾಡ್ತಾ ಇರ್ತೀನಿ, ಅಲ್ಲಿ ಕಂಡಕ್ಟರ್ಗಳು ಬಂದು ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಕರೆಕ್ಟಾಗಿ ಮಾಡಿದಿರ ಸರ್ ನೀವು, ಯಾಕೆ ಅಂತಂದರೆ ಇಲ್ಲಿ ನಡೀತಕ್ಕಂಥ ಹಗರಣಗಳು ಒಂದಲ್ಲ ಎರಡಲ್ಲ, ಈ ಬಸ್ಗಳೆಲ್ಲ ನೋಡ್ತು ಅಂತಂದರೆ ನಮಗೆ ಡೈಲಿ ಎತ್ಕೊಂಬರ್ಬೇಕು ಅಂತಂದರೆ ಭಯ ಆಗುತ್ತೆ.
ಎ ಸಿ ಬಸ್ಸು ಅಂತಾರೆ, ಎ ಸಿ ವರ್ಕ್ ಆಗಲ್ಲ, ಕರೆಕ್ಟಾಗಿ ಪ್ರಾಪರ್ ಬ್ರೇಕಿಂಗ್ ಇರಲ್ಲ. ಇವರೆಲ್ಲ ಪಾರ್ಟ್ಸ್ನ ಎಕ್ಸ್ಚೇಂಜ್ ಮಾಡೋದು ಬಿಟ್ಬಿಟ್ಟು ಅದರಲ್ಲೂ ಕೂಡ ದುಡ್ಡು ಹೊಡ್ಕೊಂಡು ನಮ್ಮ ಬಸ್ಗಳನ್ನ ಹದಗೆಡಿಸ್ತಾ ಇದ್ದಾರೆ ಸರ್ ಅಂತ ಅವರೇ ಹೇಳ್ತಾರೆ. ಈಗ ನಾನು ಮೊನ್ನೆ ಮೊನ್ನೆ ವೀಡಿಯೋ ಮಾಡಿ ಹಾಕಿದ್ದೆ, ಬಿ ಎಮ್ ಟಿ ಸಿ ಬಸ್ಗಳಲ್ಲಿ ಆ್ಯಡ್ಸ್ ಕೊಡ್ತಾ ಇದ್ದಾರಲ್ಲ ಅದ್ರ ಬಗ್ಗೆ. ಅದರಲ್ಲಿ ನಾನು ನಿಮ್ಗೆ ಹೇಳಿದೆ, ಬಾಡಿನಲ್ಲಿ ಫುಲ್ಲು ಬಾಡಿಗೆ ಅವರು ಅಡ್ವರ್ಟೈಸ್ಮೆಂಟ್ನ ಹಾಕಂಗಿಲ್ಲ, ಬರೀ ಅರವತ್ತು ಪರ್ಸೆಂಟ್ ಮಾತ್ರ ಹಾಕಬೇಕು ಅಂತ. ಆದರೆ ಏನು ಮಾಡ್ತಾ ಇದ್ದಾರೆ, ಫುಲ್ಲು ರ್ಯಾಪ್ನ ತುಂಬಿ ತುಳುಕಾಡಿಸ್ತಾ ಇದ್ದಾರೆ. ಆ ಒಂದು ಆಟೆ ಹಾಕಿದಾಗಲೂ ಕೂಡ ಅದರಲ್ಲಿದ್ದಂಥ ನಿರ್ದೇಶನ ಏನು, ಯಾವುದೇ ಡೇಂಜರಸ್ಸು ಅಥವಾ ಅಲ್ಲಿರ್ತಕ್ಕಂಥ ಹೆಡ್ಲೈಟ್ಸು ಅಥವಾ ಅಲ್ಲಿರ್ತಕ್ಕಂಥ ಫಿಕ್ಚರ್ಸ್ನ ಬಿಟ್ಟು ಮತ್ತು ಬಿ ಎಮ್ ಟಿ ಸಿ ಲೋಗೋಗಳು ಅದರ ಹೆಸರುಗಳನ್ನ ಬಿಟ್ಟು ಸ್ಟಿಕ್ಕರಿಂಗ್ನ ಹಾಕಬೇಕು ಅಂತ. ಆದರೆ ಇವತ್ತೊಂದು ವಿಡಿಯೋ ನೋಡಿದೆ, ಆ ವಿಡಿಯೋದಲ್ಲಿ ಪಾಪ ಡ್ರೈವರ್ ಕೂತ್ಕೊಳ್ಳೋಂಥ ಡೋರ್ ಏನಿದೆಯೋ ಈ ಕಡೆ ಸೈಡ್ ಡೋರು, ಆ ಡೋರ್ಗೆ ಕಂಪ್ಲೀಟಾಗಿ ರ್ಯಾಪ್ನ ಮಾಡಿ ಹಾಕ್ಬಿಟ್ಟಿದ್ದಾರೆ. ಆ ಲಾಕ್ ಓಪನ್ ಮಾಡಬೇಕಲ್ಲ ಡೋರ್ದು, ಆ ಜಾಗನೂ ಕೂಡ ಖಾಲಿ ಬಿಟ್ಟಿಲ್ಲ, ಅದಕ್ಕೂ ಸೇರಿಸಿ ಹೊಡೆದ್ಬಿಟ್ಟಿದ್ದಾರೆ. ಪಾಪ ಈ ಇಲ್ಲಿರೋರು ಕೇಳ್ತಾರೆ, ಸರ್ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ನೀವು ಹೆಂಗೆ ಈ ಡೋರ್ ಓಪನ್ ಮಾಡೋದು ಹೆಂಗೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ಸಾರ್ ಇದು ಡೋರ್ ಓಪನ್ ಮಾಡೋಕ್ಕಾಗಲ್ಲ, ಸ್ಟಿಕ್ಕರ್ ಹಾಕ್ಬಿಟ್ಟಿದ್ದಾರೆ, ನಾನೇನಾದ್ರು ಹೋಗ್ಬೇಕು ಅಂತಂದರೆ ಆ ಸೈಡಿಂದ ಪ್ಯಾಸೆಂಜರ್ ಬರ್ತಾರಲ್ಲ ಅದೇ ಸೈಡಿಂದ ಬರ್ತೀನಿ ಅಂತ. ದಡ್ರ, ಅದು ಯಾರು ರ್ಯಾಪ್ ಹಾಕಿದ್ರೋ ದಡ್ರೆ, ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ಕೆಲಸ ಮಾಡಬೇಡಿ, ಸ್ವಲ್ಪ ಜನರ ಬಗ್ಗೆನೂ ಯೋಚನೆ ಮಾಡಿ. Already B M T C ಬಸ್ಗಳು ಕಂಟ್ರೋಲ್ ತಪ್ಕೊಂಡು ಜನಗಳನ್ನ ಗುದ್ದಿ ಸಾಯಿಸ್ಕೊಂಡು ಮೊನ್ನೆ ಮೊನ್ನೆ ಒಂದು ಅಂಗಡಿಗೂ ಕೂಡ ನುಗ್ಗಿಬಿಟ್ಟಿದೆ, ಈ ಪ್ರಾಣಗಳು ಹೋಯ್ತಾ ಇದೆ. ಈ ಪಾಪನೆಲ್ಲ ತಗೊಂಡು ನೀವು ಅದೆಲ್ಲೂ ಹೋಗ್ತೀರಾ, ಏನು ದುಡ್ಡು ಸಂಪಾದನೆ ಮಾಡ್ಕೊಂಡು ಅದು ಏನು ಮಾಡ್ಕೊಂಡ್ಬಿಡ್ತೀರಾ ನನಗಂತೂ ಗೊತ್ತಿಲ್ಲ. ಆ್ಯಕ್ಚುಲಾಗಿ ಡೋರು ಎಮರ್ಜೆನ್ಸಿ ಎಕ್ಸಿಟ್ ಅಂತ ಕನ್ಸಿಡರ್ ಮಾಡ್ತಾರೆ. ನೀವು ನೋಡಿರ್ಬೋದು, ಡ್ರೈವರ್ ಸೀಟು ಒಂದು ಓಪನ್ ಆಗುತ್ತೆ ಈ ಕಡೆ ಡ್ರೈವರ್ ಸೈಡಲ್ಲಿ ಇರ್ತಕ್ಕಂಥ ಡೋರು, ಇನ್ನೊಂದು ಹಿಂದ್ಗಡೆ ಲಾಸ್ಟಲ್ಲಿ ಒಂದು ಎಮರ್ಜೆನ್ಸಿ ಎಕ್ಸಿಟ್ ಅಂತ ಹಾಕ್ಬಿಟ್ಟು ಎಮರ್ಜೆನ್ಸಿ ಟೈಮಲ್ಲಿ ಇದನ್ನು ಓಪನ್ ಮಾಡಿ ಅಂತಲೂ ಕೂಡ ಕೊಟ್ಟಿರ್ತಾರೆ. ಯಾಕೆ ಕೊಟ್ಟಿರ್ತಾರೆ ಹೇಳಿ ಅದನ್ನು? ಬಸ್ ಏನಾದರೂ ಇನ್ ಕೇಸ್ ಏನಾದರೂ ಆಕ್ಸಿಡೆಂಟ್ ಆಗಿ ಹಿಂಗೆ ಬಿದ್ಕೊಂಡಾಗ ಈ ಕಡೆ ಸೈಡು ಡೋರ್ ಇರಲ್ಲ, ಆ ಟೈಮಲ್ಲಿ ಈ ಎಮರ್ಜೆನ್ಸಿ ಎಕ್ಸಿಟು ಮತ್ತು ಈ ಡ್ರೈವರ್ ಸೀಟು ಮತ್ತು ಹಿಂದ್ಗಡೆದು ಗ್ಲಾಸ್ನ ಒಡೆಯೋಕ್ಕೂ ಕೂಡ ಅಲ್ಲಿ ಸುತ್ತಿಗೆನ ಇಟ್ಟಿರ್ತಾರೆ, ಈವನ್ ವಿಂಡೋಸ್ನು ಕೂಡ ಒಡೆಯೋಕ್ಕೆ. ಯಾಕೆ ಒಂದೊಂದು ಜಾಗನೂ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳೋದಾದರೆ, ಇನ್ ಕೇಸ್ ಏನಾದರೂ ಫೈರ್ ಆದಾಗ ಎಮರ್ಜೆನ್ಸಿಯಾಗಿ ಬೇಗ ಎಲ್ಲರೂ ಹೊರಗಡೆಗೆ ಬರಬೇಕು ಅಂತಂದಾಗ ಆ ಡೋರ್ ತಕ್ಕಂಡಲ್ವೇನ್ರೋ ಬರಬೇಕಿರೋದು. ಈಗ ಇನ್ ಕೇಸ್ ಒಂದು ಬೆಂಕಿ ಅವಘಡ ಆಯಿತು ಅಂತ ಅಂದ್ಕೊಳ್ಳೋಣ, ಎಲ್ಲ ಕಿಟಕಿ ಒಡೆದು ಒಂದು ಒಂದು ಎಷ್ಟು ಕಿಟಕಿ ಬರ್ಬೋದು, ಒಂದು ಮೂವತ್ತು ಕಿಟಕಿ ಬರುತ್ತಾ? ಒಳಗಡೆ ಜನ ಎಷ್ಟಿರ್ತಾರೆ? ಕೆಪಾಸಿಟಿ ಐವತ್ತೋ ಐವತ್ತೈದೇನೋ ಇರುತ್ತೆ, ಬಟ್ ನೀವು ತುಂಬೋದು ನೂರು ಇನ್ನೂರು ಜನ ತುಂಬ್ತೀರಾ ಆ ಬಸ್ಸಲ್ಲಿ. ಈಗ ಅಷ್ಟೂ ಜನ ನಿಮಗೆಲ್ಲ ಇದು ಓಪನ್ ಆಗಿದ್ರೆ ತಾನೇ ಬರೋಕ್ಕೆ. ಬೇಡಪ್ಪ ಎಲ್ಲರೂ ಬಂದರು ಅಂತ ಅಂದ್ಕೊಳ್ಳೋಣ, ಯಾರೋ ಒಬ್ಬರು ಒಂದು ಡೋರಿಂದ ಬರೋಕ್ಕಾಗದೆ ಮಿಸ್ ಆಯಿತು ಅಂತಂದರೆ ಆ ಪ್ರಾಣಕ್ಕೆ ಹೊಣೆ ಕಟ್ಕೊಡೋರು ಯಾರು? ನೀವು ಬಿ ಎಮ್ ಟಿ ಸಿ ಅವ್ರು ಬರ್ತೀರಾ, K S R T C ಅವ್ರು ಬರ್ತೀರಾ? ಯಾಕೆ ಹಿಂಗೆಲ್ಲ ಮಾಡಿಕೊಂಡು ನಮ್ಮ ನಮ್ಮ ರಾಜ್ಯದ ಮಾನನ ಹಾಳು ಮಾಡ್ತಾ ಇದ್ದೀರಾ? ಹೊರಗಡೆ ಜನ ಎಲ್ಲ ಬಂದು ನಮ್ಮ ಬಸ್ಗಳನ್ನ ನೋಡ್ತಾ ಇರ್ತಾರೆ, ಅದನ್ನು ನೋಡಿದ್ರೆ ಒಂದು ಸ್ವಲ್ಪ ಚೊಕ್ಕಂದವಾಗಿ ಕಾಣಬೇಕು. ಏಸ್ಥೆಟಿಕಲ್ ಅಪಿಯರೆನ್ಸ್ ಅಂತ ಕರೀತಾರೆ. ಒಂದು ಸಿಟಿಗೆ ಬಸ್ಸು ಎಷ್ಟು ಮುಖ್ಯ, ಅದು ಜನಕ್ಕೆ ಏನು ಪ್ಯಾಸೆಂಜರ್ಗೆ ಹೋಗೋಕ್ಕೆ ಒಂದು ಸಾರಿಗೆ ವ್ಯವಸ್ಥೆ ಮಾಡಿಕೊಡುತ್ತಲ್ಲ, ಅದಕ್ಕಿಂತನೂ ಹೆಚ್ಚಾಗಿ ಅದು ಎಷ್ಟು ನೀಟಾಗಿರುತ್ತೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಏಷ್ಯಾದಲ್ಲಿ ನಮ್ಮ ಒಂದು ಕರ್ನಾಟಕ ಸಾರಿಗೆ ಏನಿದೆಯೋ, ಬಿ ಎಮ್ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ಒಂದು ಒಳ್ಳೆಯ ಹೆಸರನ್ನ ತಗೊಂಡಿದೆ. ದಯವಿಟ್ಟು ಆ ಹೆಸರನ್ನ ಉಳಿಸ್ಕೊಳ್ಳೋಕೆ ಬಿಡಿ. ಆ್ಯಂಡ್ ಜೊತೆಗೆ ನಿಮ್ಮ ಬಸ್ಗಳನ್ನ ಒಂಚೂರು ರೆಡಿ ಮಾಡಿಸಿ, ದಯವಿಟ್ಟು ನಮ್ಮ ಬಸ್ಗಳನ್ನ ಒಂಚೂರು ರೆಡಿ ಮಾಡಿಸಿ. ನಾವು ಕೊಡ್ತೀವಿ ಟ್ಯಾಕ್ಸಲ್ಲಿ ದುಡ್ಡುಗಳನ್ನ ನಿಮಗೆ. ಎಲ್ಲ ನಿಮ್ಮ ನಿಮ್ಮ ಮನೆಗಳಿಗೆ ಎತ್ಕೊಂಡು ಹೋಗೋದ್ರ ಬಗ್ಗೆ ಯೋಚನೆ ಮಾಡಿಬಿಡಿ. ನಾಳೆ ದಿನ ನಿಮ್ಮ ಮಕ್ಕಳು ಎಲ್ಲೋ ಒಂದು ಕಡೆ ಅದೇ ಒಂದು ಬಸ್ಸಲ್ಲಿ ಹತ್ತಿ ಆಕ್ಸಿಡೆಂಟಾಗಿ ಸತ್ರು ಸಾಯ್ಬೋದು. ದಯವಿಟ್ಟು ನಾನು ಈ ಮಾತನ್ನು ಹೇಳಬಾರ್ದು, ಬಟ್ ಆದರೂ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನೀವು ಅನ್ಕೋಬೋದು, ನಾನು ಅಧಿಕಾರಿ, ನಾನು ಆರಾಮಾಗಿರ್ತೀನಿ, ನನ್ನ ಮಕ್ಕಳು ಯಾವಾಗಲೂ ಕಾರಲ್ಲಿ ಲಕ್ಸುರಿಯಾಗೇ ಹೋಗ್ತಾರೆ ಅಂತ. ಯಾವ್ದಾದ್ರು ಒಂದು ಸಿಚುವೇಶನ್ ಬರ್ಬೋದು, ಅವರು ಬಿ ಎಮ್ ಟಿ ಸಿಲಿ ಹತ್ಕೊಂಡು ಹೋಗೋಂಥದ್ದು, ಕೆ ಎಸ್ ಆರ್ ಟಿ ಸಿಲಿ ಹತ್ಕೋಗಂಥದ್ದು. ಆ ಅಪಘಾತದಲ್ಲಿ ನಿಮ್ಮ ಮಕ್ಳಿಗೆ ತೊಂದರೆ ಆದ್ರೂ ನಮಗೂ ತೊಂದರೆ, ನಮ್ಮ ಮಕ್ಳಿಗೆ ತೊಂದರೆ ಆದ್ರೂ ನಮಗೆ ತೊಂದರೆ. ನಮಗೆಲ್ಲರೂ ಎಲ್ಲರೂ ಚೆನ್ನಾಗಿರಬೇಕು. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಒಂದು ಸ್ವಲ್ಪ ಬಸ್ಗಳನ್ನ ಒಳ್ಳೆ ಕಂಡೀಷನ್ಸ್ಗೆ ಬಿಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಜನ ನೋಡ್ತಾ ಇರೋರು ನೀವುಗಳು ಅಷ್ಟೇ. ನಾನೇನು ನಿಮ್ಗಳನ್ನ ಯಾರು ಅದ್ರ ಬಗ್ಗೆ ಒಕ್ಕಳಿಂದ ಬನ್ನಿ, ನೀವು ಬೀದಿಗಿಡಿದು ಹೋರಾಟ ಮಾಡಿ ಅಂತಲೂ ಕೂಡ ಹೇಳ್ತಾ ಇಲ್ಲ. ಆ್ಯಂಡ್ ಹೇಳಿದ್ರು ಮೇ ಬಿ ತಪ್ಪಾಗ್ಬೋದು. ಅಟ್ಲೀಸ್ಟು ನಿಮ್ಮ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ ಅನ್ಯಾಯ. ನೋಡಿ, ಈಗ ಈ ಪುಣ್ಯಾತ್ಮ ಮಾಡಿರೋದ್ರಿಂದ ನನಗೆ ಗೊತ್ತಾಯಿತು, ನೋಡಿ ರ್ಯಾಪ್ ಫುಲ್ ಹಾಕ್ಬಿಟ್ಟಿದ್ದಾರೆ, ಇದರಿಂದ ಜನಗಳಿಗೆ ತೊಂದರೆ ಆಗ್ತಿದೆ ಅಂತ. ಆ ಥರ ನೀವುಗಳು ಎಲ್ಲರೂ ನೋಡಿದಾಗ ಒಂದೊಂದು ಚೂರು ವಾಯ್ಸ್ ರೈಸ್ ಮಾಡಿ, ಬೀದಿಗೆ ಬಂದು ಇಳಿದು ಹೋರಾಟ ಮಾಡೋದೇನು ಅವಶ್ಯಕತೆ ಬೇಡ. ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ವೀಡಿಯೋ, ಒಂದೊಂದು ಫೋಟೋ ಹಾಕೊಂತು ಅಂತಂದರೆ ಅದು ಯಾವುದೋ ಲೆವೆಲ್ಗೆ ಹೋಗಿ ಮುಟ್ಟುತ್ತೆ. ದಯವಿಟ್ಟು ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿ ನಮ್ಮ ನಮ್ಮ ಬಸ್ಗಳನ್ನು ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆ್ಯಂಡ್ ಜೊತೆಗೆ ಯಾರು ನನಗೆ ಕಮೆಂಟೆಲ್ಲ ಹಾಕಿ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ರಲ್ಲ, ಅದು ಯಾವ ಥರ ಅಂತಂದರೆ, ನೀನು ಕಾಂಗ್ರೆಸ್ಸಿಗೆ ಸೇರಿದವನು, ನೀನು ಬಿ ಜೆ ಪಿಗೆ ಸೇರಿದವನು. ಏ ಗುರು, ನಿಮ್ಗಳಿಗೆ ಏನು ತಲೆ ಇದೆಯೋ ಇಲ್ವೋ? ಈ ಕಡೆ ರೂಲಿಂಗ್ ಪಾರ್ಟಿ ಯಾವುದಾದ್ರೂ ಇರಲಿ ಗುರು, ನಾವು ಈ ವಿಚಾರದ ಬಗ್ಗೆ ಮಾತಾಡಬೇಕು. ಯಾಕೆ ಅಂತಂದರೆ ಇದು ನಮ್ಮ ಬಸ್ಸು ಅಲ್ಲ. ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ ನಿಮಗೆ, ನಾನು ಇದುವರೆಗೂ ಕೂಡ ನಾನು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀನಿ ಅನ್ನೋದು ನಮ್ಮ ಅಪ್ಪನಿಗೂ ಕೂಡ ಗೊತ್ತಿಲ್ಲ. ಯಾಕೆ ಗೊತ್ತಾ? ನಾನು ಗೌಪ್ಯ ಮತದಾನ ಅನ್ನೋದನ್ನು ತುಂಬಾ ನಂಬ್ತೀನಿ. ಇಷ್ಟು ಸಂವಿಧಾನದಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ಒಂದು ಮತದಾನದ ಹಕ್ಕನ್ನು ಕೊಡ್ತಾ ಇದ್ದಾರೆ. ಆ ಮತದಾನನ ಗೌಪ್ಯವಾಗಿ ಜನ ಹಾಕಬೇಕು. ಆವಾಗಷ್ಟೇ ರಾಜಕಾರಣಿಗಳಿಗೊಂದು ಭಯ ಇರುತ್ತೆ, ಯಾರು ಯಾರಿಗೆ ಹಾಕ್ತಾರೆ ಓಟು ಅಂತಲೇ ಕ್ಯಾಲ್ಕುಲೇಟ್ ಮಾಡಬಾರ್ದು ಅಂತ. ಆದರೆ ಇವತ್ತು ನಮ್ಮೂರಲ್ಲಿ ಪರಿಸ್ಥಿತಿ ಏನಾಗಿದೆ, ಓಕೆ ಇದು ಲಿಂಗಾಯತರ ಬೀದಿನ, ಈ ಓಟೆಲ್ಲ ಬಿ ಜೆ ಪಿಗೆ, ಓಕೆ ಇದು ಮುಸ್ಲಿಂ ಬೀದಿನ, ಇದೆಲ್ಲ ಕಾಂಗ್ರೆಸ್ಗೆ, ಓಕೆ ಇದು ಗೌಡ್ರ ಬೀದಿನ, ಇದೆಲ್ಲ ಜನತಾದಳಕ್ಕೆ. ಯಾಕೆ ಬೇಕು?
ಯಾವಾಗ ನಮ್ಮ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ರಾಷ್ಟ್ರದಲ್ಲಿ ಒಬ್ಬ ಮನುಷ್ಯ ಯಾರಿಗೆ ಓಟ್ ಹಾಕ್ತಾನೆ ಅನ್ನೋದು ಗೊತ್ತಾಗದೇ ಇರುತ್ತೆ ಗೊತ್ತಾ, ಆವತ್ತು ನೋಡಿ ನಿಜವಾಗ್ಲೂ ನಮ್ಮ ಪ್ರಜಾಪ್ರಭುತ್ವ ಗೆಲ್ಲುತ್ತೆ. ಯಾಕೆ ಅಂತಂದರೆ ಈ ಏರಿಯಾದಲ್ಲಿ ನನಗೆ ಇವರು ಓಟ್ ಹಾಕೋದು ಜಾತಿ ಮೇಲಲ್ಲ, ಭಾಷೆ ಮೇಲಲ್ಲ, ಅಥವಾ ನಾನು ನಡ್ಕೊಳ್ಳೋಂಥ ರೀತಿ ಮೇಲಲ್ಲ, ಅದ್ರ ಬದಲಾಗಿ ನಾನು ಏನು ಕೆಲಸ ಮಾಡ್ತೀನೋ ಅದ್ರ ಮೇಲೆ ಓಟ್ ಹಾಕ್ತಾರೆ ಅನ್ನೋದು ಬಂದಾಗ ಮಾತ್ರ ನೋಡಿ ನಮ್ಮ ದೇಶ ಉದ್ಧಾರ ಆಗೋದು. ಅದೇ ಕಾರಣಕ್ಕೆ ನಾನು ನಮ್ಮ ಅಪ್ಪನಿಗೂ ಕೂಡ ಹೇಳಿಲ್ಲ, ನಮ್ಮ ಮನೆಯವ್ರಿಗೂ ಕೂಡ ಹೇಳಿಲ್ಲ ಇದುವರೆಗೂ ನಾನು ಯಾವ ಪಕ್ಷಕ್ಕೆ ಓಟ್ ಹಾಕ್ತಾ ಇದ್ದೀನಿ ಅಂತ. ಆ್ಯಂಡ್ ಈವನ್ ಅವ್ರು ಅದನ್ನು ಕೇಳೂ ಇಲ್ಲ. ನಾನು ಬಿ ಜೆ ಪಿನೂ ಅಲ್ಲ, ಕಾಂಗ್ರೆಸ್ಸು ಅಲ್ಲ, ಜೆ ಡಿ ಎಸ್ಸು ಅಲ್ಲ. ನಾನು ನನ್ನ ದೇಶ ಅಭಿವೃದ್ಧಿ ಆಗಬೇಕು ಆ ಮಟ್ಟದಲ್ಲಿ ಯೋಚನೆ ಮಾಡೋನು ಹೊರತು ನಾನು ಯಾವ ಪಕ್ಷದ ಸೀಮಿತ ಅಲ್ಲ. ಯಾಕೆಂತಂದರೆ ನನಗೆ ಯಾರು ಚೇಲನಾಗೋಕ್ಕೂ ಅವಶ್ಯಕತೆ ಇಲ್ಲ. ನನಗೆ ನನ್ನ ಪ್ರಜಾಪ್ರಭುತ್ವ, ನಾನು ಯಾವತ್ತಿದ್ರೂ ಹೀರೋ ಆಗಬೇಕು. ನಾನು ಮತದಾನ ಕೊಡೋನು, ಮತ ಹಾಕೋನು, ನಾನೇ ಹೀರೋ ಅನ್ನೋದನ್ನು ಕೊಟ್ಟಿದೆ. ಅದನ್ನಂತೂ ನಾನು ಕಾಪಾಡ್ಕೊಂಡು ಹೋಗೇ ಹೋಗ್ತೀನಿ. ಆ್ಯಂಡ್ ಜೊತೆಗೇನೋ ಹೇಳ್ತಿದ್ರಲ್ಲ, K S R T C ಮೇಲೆ ನಿನಗೆ ಗಡ್ಜಿದೆ ಏನಿದೆ, ನಾನು ಹುಟ್ಟು ಬೆಳೆದು ನಾನು ಜೀವನ ಮಾಡ್ಕೊಂಬಂದಿರೋದೇ ಆ ಬಸ್ ಮೇಲೆ. ಆ್ಯಂಡ್ ಮೆಟ್ರೋನ್ ಕೇಳಲ್ಲ, ಇದನ್ನು ಮಾತ್ರ ಕೇಳ್ತೀಯ ಅಂತ ಹೇಳ್ತಿರಲ್ಲ, ದಯವಿಟ್ಟು ನೀವು ಅಂದ್ಕೊಂಡಿರೋದು ತಪ್ಪು. ನಾನು ಎಲ್ಲೆಲ್ಲಿ ನನ್ನಿಂದ ಆಗುತ್ತೋ ಅದರೆಲ್ಲದೂ ಕೂಡ ವಾಯ್ಸ್ ರೈಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನನಗೇನು ಯಾರೂ ಸಂಬಳ ಕೊಡ್ತಾ ಇಲ್ಲ, ನನಗೆ ಈ ಥರ ಮಾಡು, ಅದು ಮಾಡು, ಇದು ಮಾಡು ಅಂತ. ನಾನು ಅಟ್ಲೀಸ್ಟು ನನ್ನನ್ನು ಬೆಳೆಸಿರೋಂಥ ಈ ಭೂಮಿಗೆ ನಾನು ಏನಾದ್ರು ರಿಟರ್ನ್ ಕೊಡಬೇಕಲ್ಲ, ಅದಕ್ಕೋಸ್ಕರ ಒಂದಷ್ಟು ಅವೇರ್ನೆಸ್ ವೀಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ ನಿಜವಾದ ಪ್ರಜಾಪ್ರಭುತ್ವದ ಪ್ರಜೆಗಳನ್ನು ಎಚ್ಚರಿಸೋಂಥ ಕೆಲಸನ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಇಲ್ಲಿ, ನಿಮಗೆ ನಾನೇನು ಇದನ್ನು ತೋರಿಸ್ಬೇಕು ಅಂತಲೂ ಅವಶ್ಯಕತೆ ಇಲ್ಲ, ಬಟ್ ಆದರೂ ತೋರಿಸ್ತೀನಿ. ನೀವೆಲ್ಲ ಹೇಳ್ತಾ ಇದ್ರಿ ಅಲ್ವಾ, ನೀವು ನೀನು ಇದ್ರ ಬಗ್ಗೆ ಕೇಳಲ್ಲ, ಏನೋ ಮೆಟ್ರೋ ಬಗ್ಗೆ ಕೇಳಲ್ಲ ಅಂತ. ನೋಡಿ, ನೀವು ಇವತ್ತು ಈ ವಿಡಿಯೋ, ನಾನು K S R T C video ಅಂದರೆ ಬಿ ಎಮ್ ಟಿ ಸಿ ವಿಡಿಯೋನ ರಿಲೀಸ್ ಮಾಡಿರೋದು ನಿನ್ನೆ ಮೊನ್ನೆ. ಬಟ್ ನಾನು ಆರ್ ಟಿ ಐ ಹಾಕಬೇಕಾದ್ರೆ ಬಿ ಎಮ್ ಟಿ ಸಿಗೆ ಅಷ್ಟೇ ಅಲ್ಲದೆ B M R C L ಅಂದರೆ ಬೆಂಗಳೂರು ಮೆಟ್ರೋ ಕಾರ್ಪೊರೇಷನ್ಗೂ ಹಾಕಿದ್ದೀನಿ. ಯಾವ ತಾರೀಕು ನೋಡಿ, ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು. ಏನಂತ ಕೇಳಿದ್ದೀನಿ, ಮೆಟ್ರೋ ರೈಲುಗಳ ಮೇಲೆ ಜಾಹೀರಾತು ನೀಡುತ್ತಿರುವ ಬಗ್ಗೆ ತಮಗಿರುವ ಆದೇಶ ಮತ್ತು ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಹಾಗೂ ಇಂದಿನ ದಿನಗಳಲ್ಲಿ ಸಂಪೂರ್ಣ ರೈಲಿಗೆ ಜಾಹೀರಾತು ಕಾಗದ ಅಂಟಿಸುತ್ತಿರೋದು ಕಾನೂನು ರೀತಿ ಸರಿ ಇದೆಯಾ ಅಥವಾ ರೈಲಿನಲ್ಲಿ ಎಷ್ಟು ಪ್ರಮಾಣದ ಜಾಹೀರಾತನ್ನು ನೀಡಬಹುದು ಎಂಬುದರ ಬಗೆಗಿನ ಸಂಪೂರ್ಣ ಮಾಹಿತಿ ಹಾಗೂ ಜಾಹೀರಾತು ನೀಡಬಹುದಾದಲ್ಲಿ ಮೆಟ್ರೋ ರೈಲುಗಳಲ್ಲಿ ಒನ್ ಎಕ್ಸ್ ಬೆಟ್ನಂತಹ ಬೆಟ್ಟಿಂಗ್ ಸಂಬಂಧಿತ ಅಪ್ಲಿಕೇಶನ್ಗಳ ಜಾಹೀರಾತು ಕೂಡ ರೈಲಿನ ಮೇಲೆ ಅಂಟಿಸಿದ್ದು ಕಾನೂನು ರೀತಿ ಜಾಹೀರಾತಿನ ಮಾನದಂಡವನ್ನು ಅನುಸರಿಸಿದೆಯೇ, ಹಾಗೆ ಅನುಸರಿಸಿದರೆ ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ನೀಡಬೇಕಾಗಿ ವಿನಂತಿ ಅಂತ ಕೊಟ್ಟಿದ್ದೀನಿ. ಒಂದು ತಿಂಗಳ ಆದಮೇಲೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರು ರಿಟರ್ನ್ ಮೇಲ್ ಮಾಡಿದ್ದಾರೆ. ಏನಂತ ಹೇಳಿದರೆ, ಟೆಂಡರ್ ಮೂಲಕ ಆಯ್ಕೆಯಾದ ಸಂಸ್ಥೆಗಳಿಗೆ ಮೆಟ್ರೋ ರೈಲುಗಳ ಮೇಲೆ ಜಾಹೀರಾತು ಪ್ರದರ್ಶಿಸಲು ಅನುಮತಿ ನೀಡಲಾಗುತ್ತಿದೆ. ದೇಶದ ಇತರ ಮೆಟ್ರೋ ರೈಲುಗಳಲ್ಲಿ, ಇಂಡಿಯನ್ ರೈಲ್ವೆಗಳಲ್ಲಿ ಮತ್ತು ನಗರ ಸಾರಿಗೆ ಬಸ್ಸುಗಳ ಮೇಲೆ ಕಾನೂನಾತ್ಮಕವಾಗಿ ಅಂಟಿಸುತ್ತಿರುವ ರೀತಿಯಲ್ಲಿಯೇ ರೈಲುಗಳಲ್ಲೂ ಸಹ ಅಂಟಿಸಲಾಗುತ್ತಿದೆ. ಪ್ರಸ್ತುತ ರೈಲಿನ ಒಳಗೆ ನಾನೂರು ಚದರ ಅಡಿ ಜಾಗದಲ್ಲಿ ಜಾಹೀರಾತು ಪ್ರದರ್ಶಿಸಬಹುದು. ಒನ್ ಎಕ್ಸ್ ಬೆಟ್ನಂತಹ ಬೆಟ್ಟಿಂಗ್ ಅಪ್ಲಿಕೇಶನ್ಗಳನ್ನು ಮೆಟ್ರೋ ರೈಲುಗಳಲ್ಲಿ ಪ್ರಸ್ತುತ ಅಂಟಿಸಿರುವುದಿಲ್ಲ.
ಅಂತಂದರೆ ಪ್ರೆಸೆಂಟಾಗಿ ನಾವು ಅಂಟಿಸ್ತಾ ಇಲ್ಲ, ಮೊದಲು ಅಂಟಿಸ್ತಿದ್ದೀವಿ ಅಂತ ಹೇಳೋ ಮಾತಿದ್ದು. ಈಗ ಯಾವಾಗ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಯ್ತಲ್ಲ, ಅದರ ಮೇಲೆ ಇವರು ಅದನ್ನು ಅಂಟ್ಸೋಕೆ ಹೋಗಿಲ್ಲ, ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು. ಆ್ಯಂಡ್ ಜೊತೆಗೆ ಇದನ್ನು ಇಷ್ಟಕ್ಕೆ ಬಿಟ್ಟಿಲ್ಲ ನಾನು, ಇದಕ್ಕೂ ಕೂಡ ಮುಂದಿನ ವೀಡಿಯೋಗಳಲ್ಲಿ ನಾನು ಏನೇನು ಮಾಡಿದ್ದೀನಿ, ನಾನು ಏನೇನು ಡೇಟಾಗಳನ್ನ ಕಲೆಕ್ಟ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ನನಗೇನು ಗೊತ್ತಾ, ಮೆಟ್ರೋ ಆಗಲಿ ಅಥವಾ K S R T C ಆಗಲಿ ಅಥವಾ B M R C L ಆಗಲಿ, ಇವೆಲ್ಲ ಮಧ್ಯಮ ವರ್ಗದ ನರನಾಡಿ ಅಂತ ಹೇಳ್ಬೋದು, ಜೀವನದ ನರನಾಡಿ. ಇವುಗಳಿಲ್ಲ ಅಂತಂದರೆ ನಾವು ಬದುಕೋಕ್ಕಾಗಲ್ಲ. ಯಾಕೆ ಹೇಳಿ? ಎಲ್ಲಾದರೂ ಒಂದು ಕಡೆ ನಮ್ಗೆ ಇದರ ಅವಶ್ಯಕತೆ ಇದ್ದೇ ಇದೆ. ದುಡ್ಡಿರೋರು, ಶ್ರೀಮಂತರು, ಅವ್ರು ಎಲ್ಲಾದರೂ ಒಂದು ಕಡೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ಎಸ್ಕಾಟ್ ಮಾಡ್ಕೊಂಡು ಜೀವನ ಮಾಡಿಬಿಡ್ತಾರೆ. ನಾವು ಅವ್ರ ಮುಖ ಮುಖ ನೋಡ್ಕೊಂಡು ಕೂತಿರಬೇಕು. ಇವೆಲ್ಲವೂ ಕೂಡ ನಮ್ಮ ಜವಾಬ್ದಾರಿ. ಈ ಸಾರಿಗೆ ಸಂಸ್ಥೆಗಳು ಇವುಗಳನ್ನೆಲ್ಲ ಈಗಿಂದನೇ ಕ್ವಶನ್ ಮಾಡಿದ್ರೆ ಮಾತ್ರ ಇದನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ಅದಕ್ಕೋಸ್ಕರ ಅಷ್ಟೇ ಈ ಥರದ ವೀಡಿಯೋಗಳನ್ನ ಮಾಡ್ತಾ ಇರೋದು. ನೆಕ್ಸ್ಟ್ ಟೈಮು ಏನಾದರೂ ಕಮೆಂಟ್ ಹಾಕೋಕ್ಕಿಂತ ಮುಂಚೆ, ಒಂದು ಪಕ್ಷಕ್ಕೆ ನನ್ನನ್ನು ಸೀಮಿತ ಮಾಡೋಕ್ಕಿಂತ ಮುಂಚೆ ಒಂದೆರಡು ಸಲ ಯೋಚನೆ ಮಾಡಿ, ಈ ಹುಡುಗ ಯಾರು, ಈ ಹುಡುಗನ ಹಿನ್ನೆಲೆ ಏನು, ಇವನು ಯಾಕೆ ಇದೆಲ್ಲ ಮಾಡ್ತಾ ಇದ್ದಾನೆ, ಅಥವಾ ಈ ಇವನು ಇವನು ಇಂಟೆನ್ಷನ್ ಸರಿ ಇಲ್ವಾ ಅನ್ನೋದನ್ನ ಒಂದು ಸಲ ಚೆಕ್ ಮಾಡಿಬಿಟ್ಟು ಅದಾದಮೇಲೆ ಕಮೆಂಟ್ ಮಾಡಿ. ದಯವಿಟ್ಟು ಆ ಥರ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಈ ಮೆಟ್ರೋ ರೈಲಲ್ಲಿ ಇತ್ತೀಚಿನ ದಿನಗಳಲ್ಲಿ ಫುಲ್ಲು ರ್ಯಾಪ್ ಮಾಡಿ ಬಿಡ್ತಾ ಇದ್ದಾರಲ್ಲ, ಅದರ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ಜೊತೆಗೆ ನಿಮಗಿದ್ದಂಥ ಕೆಲವೊಂದು ಡೌಟ್ಗಳನ್ನು ನನ್ನ ವಿಚಾರವಾಗಿ ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ನಿಮಗೆ ಇನ್ನೂ ಬೇರೆ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ನಾನು ಆನ್ಸರ್ ಮಾಡೋಕ್ಕೆ ರೆಡಿ ಇದ್ದೀನಿ. ಇಷ್ಟು ಹೇಳ್ತಾ ನಾನು ನಿಮ್ಮ ಕಿತ್ತಡಿ ಕಿರಣ್. ಜೈ ಹಿಂದ್, ಜೈ kannada ಮಾತೆ.